ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು. ಈ ಶುಭ ಹಾರೈಕೆಯೊಂದಿಗೆ ನಮ್ಮ ಇವತ್ತಿನ ಚರ್ಚೆ ಶುರು ಮಾಡೋಣ. ಇವತ್ತು ನಾವು ಒಂದು ತುಂಬ ಸುಂದರವಾದ ಇಸ್ಲಾಮಿಕ್ ಕಥೆಯನ್ನ ಸ್ವಲ್ಪ ಆಳವಾಗಿ ನೋಡೋಣ. ಇದರ ಹೆಸರು ಪ್ರಾಮಾಣಿಕ ಮುಸ್ಲಿಂ. ಇದು ಕನ್ನಡದಲ್ಲಿ ಸಿಗುವ ಒಂದು ನೀತಿ ಕಥೆ. ಇದರಲ್ಲಿ ಪ್ರಾಮಾಣಿಕತೆ ಎಷ್ಟು ಮುಖ್ಯ ಮತ್ತೆ ಅದಕ್ಕೆ Quran ಮತ್ತು ಹದೀಸ್ ಹೇಗೆ ಬೆಳಕು ಚೆಲ್ಲುತ್ತೆ ಅಂತ ತುಂಬ ಚೆನ್ನಾಗಿ ಹೇಳಿದ್ದಾರೆ. ನಮ್ಮ ಇವತ್ತಿನ ಉದ್ದೇಶ ಏನಂದ್ರೆ, ಈ ಕಥೆ ಮೂಲಕ ಪ್ರಾಮಾಣಿಕತೆ ಅಂದ್ರೇನೋ, ಇಮಾನ್ ಅಂದ್ರೆ ನಂಬಿಕೆ, ಆಮೇಲೆ ಕಷ್ಟ ಬಂದಾಗ ಸರಿ ದಾರಿ ಹಿಡಿಯೋದು ಹೇಗೆ ಅನ್ನೋದ್ರ ಬಗ್ಗೆ ಇಸ್ಲಾಮಿಕ್ ಪರ್ಸ್ಪೆಕ್ಟಿವ್ ಏನು ಅಂತ ಅರ್ಥ ಮಾಡ್ಕೊಳ್ಳೋದು. ಕಥೆಯ ನಾಯಕ ಹಸನ್ ಒಂದು ಮಾತು ಹೇಳ್ತಾನೆ ನೋಡಿ, ನನ್ನ ಹತ್ತಿರ ಹಣ ಕಡಿಮೆ ಇರ್ಬೋದು, ಆದರೆ ನನ್ನ ಹೃದಯದಲ್ಲಿರುವ ಇಮಾನ್, ನಂಬಿಕೆ ಮತ್ತು ಸತ್ಯವಾದ ನಡತೆ ಅತ್ಯಂತ ಅಮೂಲ್ಯ. ಇದು ತುಂಬಾ ಇಂಪಾರ್ಟೆಂಟ್ ಅಲ್ವಾ?
ಹೌದು, ಖಂಡಿತ. ಆ ಮಾತಿದೆಯಲ್ಲ, ಅದು ಇಡೀ ಕಥೆಯ ತಿರುಳನ್ನೇ ಹೇಳ್ಬಿಡುತ್ತೆ, ಪ್ರಾಮಾಣಿಕತೆ ಅನ್ನೋದು.
ಬರೀ ಸಮಾಜಕ್ಕೋಸ್ಕರ ತೋರ್ಸೋ ಒಳ್ಳೆಯ ಗುಣ ಅಲ್ಲ. ಇಸ್ಲಾಂ ಪ್ರಕಾರ ಅದು ಇಮಾನ್ನ, ಅಂದ್ರೆ ನಮ್ಮ ಆಳವಾದ ನಂಬಿಕೆಯ ಒಂದು ಭಾಗವೇ ಅದು. ಬೇರ್ಪಡಿಸಕ್ಕಾಗಲ್ಲ. ನಮ್ಮ ನಂಬಿಕೆ ಎಷ್ಟು ಗಟ್ಟಿಯಿದೆ ಎನ್ನೋದಕ್ಕೆ ಇದೊಂದು ನಿಜವಾದ ಪರೀಕ್ಷೆ ಇದ್ದ ಹಾಗೆ.
ಸರಿ ಸರಿ. ಹಾಗಾದ್ರೆ ಈ ಹಸನ್ ಪಾತ್ರದ ಬಗ್ಗೆ ಸ್ವಲ್ಪ ಮಾತಾಡೋಣ. ಕಥೆ ಪ್ರಕಾರ ಹಸನ್ ಒಬ್ಬ ಯುವಕ. ಆರ್ಥಿಕವಾಗಿ ಅಷ್ಟೇನೂ ಸ್ಥಿತಿವಂತ ಅಲ್ಲ, ಅಂದ್ರೆ ಬಡವನೇ. ಆದ್ರೆ ಅವನ ನಿಜವಾದ ಆಸ್ತಿ ಅಂದ್ರೆ ಅದು ಅಲ್ಲಾಹ್ ಮೇಲೆ ಅವನಿಗಿದ್ದ ನಂಬಿಕೆ. ಅದು ತುಂಬಾ ಸ್ಟ್ರಾಂಗ್ ಆಗಿತ್ತು. ಅವನಿಗೆ ದುಡ್ಡಿಗಿಂತ ಅವನ ನಂಬಿಕೆ, ಅವನ ಸತ್ಯ ನಡತೆನೇ ದೊಡ್ಡದು ಅಂತ ಅನ್ನಿಸ್ತಿತ್ತು.
ಹೌದು, ಇದು ಇಸ್ಲಾಮಿಕ್ ಬೋಧನೆಗಳ ಒಂದು ಮುಖ್ಯ ಅಂಶವನ್ನ ತೋರಿಸುತ್ತೆ. ನೋಡಿ, ಹೊರಗಿನ ಸಂಪತ್ತು ಸ್ಥಾನಮಾನಕ್ಕಿಂತ ಒಬ್ಬ ವ್ಯಕ್ತಿಯ ಒಳಗಿನ ನಂಬಿಕೆ ಅಂದ್ರೆ ಇಮಾನ್ ಮತ್ತೆ ಅವನ ನೈತಿಕ ನಡವಳಿಕೆ ಇದೆಯಲ್ಲ, ಅದಕ್ಕೆ ಇಸ್ಲಾಂ ಜಾಸ್ತಿ ಪ್ರಾಮುಖ್ಯತೆ ಕೊಡುತ್ತೆ. ಕಷ್ಟದ ಸಮಯದಲ್ಲೂ ನೈತಿಕವಾಗಿ ಗಟ್ಟಿಯಾಗಿ ನಿಲ್ಲೋದುದೆಯಲ್ಲ, ಅದನ್ನು ತುಂಬಾ ಶ್ರೇಷ್ಠ ಅಂತ ಪರಿಗಣಿಸಲಾಗುತ್ತೆ. ಹಸನ್ ಬರೀ ಒಂದು ಕ್ಯಾರೆಕ್ಟರ್ ಅಲ್ಲ, ಅವನು ಈ ಆದರ್ಶವನ್ನ ಪ್ರತಿನಿಧಿಸ್ತಾನೆ. ಈ ಆದರ್ಶಕ್ಕೆ ಒಂದು ಪರೀಕ್ಷೆ ಎದುರಾಗುತ್ತಲ್ವಾ ಅವನ ಜೀವನದಲ್ಲಿ? ಕಥೆ ಹೇಳೋ ಹಾಗೆ ಹಸನ್ ಒಬ್ಬ ವ್ಯಾಪಾರಿಯ ಅಂಗಡಿಯಲ್ಲಿ ಕೆಲಸ ಮಾಡ್ತಿರ್ತಾನೆ. ಒಂದು ದಿನ ಆ ವ್ಯಾಪಾರಿ ಅಂಗಡಿಯಲ್ಲಿ ಇರೋದಿಲ್ಲ. ಆಗ ಒಬ್ಬ ಕಸ್ಟಮರ್ ಬಂದು ಏನೋ ತಗೊಂಡು ಲೆಕ್ಕದಲ್ಲಿ ತಪ್ಪಾಗಿ 1,000 ರೂಪಾಯಿ ಜಾಸ್ತಿ ಕೊಟ್ಟು ಹೋಗ್ಬಿಡ್ತಾನೆ. ಆ ದುಡ್ಡು ನೇರವಾಗಿ ಹಸನ್ ಕೈಗೆ ಸಿಗುತ್ತೆ. ಇಂಟ್ರೆಸ್ಟಿಂಗ್ ಅಂದ್ರೆ ಆ ಟೈಮಲ್ಲಿ ಅಲ್ಲಿ ಬೇರೆ ಯಾರೂ ಇರಲ್ಲ, ಯಾರೂ ನೋಡೇ ಇರಲ್ಲ. ಆಗ ನೋಡಿ, ಅವನ ಮನಸ್ಸಲ್ಲಿ ಒಂದು ಯುದ್ಧನೇ ಶುರುವಾಗುತ್ತೆ. ಒಂದು ವಾಯ್ಸ್ ಹೇಳುತ್ತೆ, ಯಾರಿಗೂ ಗೊತ್ತಾಗಲ್ಲ, ದುಡ್ಡಿಟ್ಕೋ, ನಿನಗೆ ಬೇಕಾಗಿದೆ ಕೂಡ. ಆದರೆ ಇನ್ನೊಂದು ಕಡೆಯಿಂದ ಅವನ ಆತ್ಮಸಾಕ್ಷಿ, ಅವನ ಇಮಾನ್, ಅದು ಸ್ಟ್ರಾಂಗ್ ಆರ್ ಹೇಳುತ್ತೆ, ನೋಡು, ನೀನು ಮರಿಬೋದು, ಆದರೆ ಅಲ್ಲಾ ಎಲ್ಲ ನೋಡ್ತಾ ಇದ್ದಾನೆ, ಅವನಿಗೆ ಗೊತ್ತಿಲ್ಲದೆ ಇರೋದು ಏನೂ ಇಲ್ಲ.
ಇಂಥ ಸಂದಿಗ್ಧ ಪರಿಸ್ಥಿತಿ.
ಖಂಡಿತ, ಇದು ನೈತಿಕ ಪರೀಕ್ಷೆಗೆ ಒಂದು ಕ್ಲಾಸಿಕ್ ಎಕ್ಸಾಂಪಲ್. ಒಂದು ಕಡೆ ಪ್ರಲೋಭನೆ, ದುಡ್ಡಿನ ಆಸೆ, ಇನ್ನೊಂದು ಕಡೆ ಜವಾಬ್ದಾರಿ, ನಂಬಿಕೆ. ಇಂತಹ ಕ್ಷಣಗಳಲ್ಲೇ ಗೊತ್ತಾಗೋದು ಒಬ್ಬ ವ್ಯಕ್ತಿಯ ನೈತಿಕತೆ ಎಷ್ಟು ಸ್ಟ್ರಾಂಗ್ ಆಗಿದೆ, ಅವನ ನಂಬಿಕೆ ಎಷ್ಟು ಆಳವಾಗಿದೆ ಅಂತ. ಇಲ್ಲಿ ನೀವು ಹೇಳಿದ್ರಲ್ಲ, ಅಲ್ಲಾ ನೋಡ್ತಿದ್ದಾನೆ ಅನ್ನೋ ಅರಿವು, ಅದಕ್ಕೆ ತಕ್ವಾ ಅಂತಾರೆ. ತಕ್ವಾ ಅಂದ್ರೆ ಬರೀ ದೇವ್ರ ಭಯ ಅಲ್ಲ, ಅದು ದೇವ್ರು ನಮ್ಮ ಜೊತೆ ಸದಾ ಇದ್ದಾನೆ ಅನ್ನೋ ಪ್ರಜ್ಞೆ, ಮತ್ತೆ ನಾವು ಅವನಿಗೆ ಉತ್ತರ ಕೊಡ್ಬೇಕು ಅನ್ನೋ ಜವಾಬ್ದಾರಿ. ಈ ತಕ್ವಾ ಇದ್ರೆ ರಹಸ್ಯದಲ್ಲೂ ಮನುಷ್ಯ ಸರಿ ದಾರಿಲ್ ನಡೀತಾನೆ. ಅದೇ ಅಸ್ಲಿ ಶಕ್ತಿ.
ಹೌದು, ತಕ್ವಾ. ಈ ಒಂದು ಗೊಂದಲದ ಸ್ಥಿತಿಯಲ್ಲಿ ಹಸನ್ಗೆ ದಾರಿ ತೋರಿಸಿದ್ ಏನು? ಕಥೆ ಹೇಳೋ ಹಾಗೆ ಅದು ಪವಿತ್ರ ಕುರ್ಆನ್ನ ಮಾತುಗಳು. ಅವನಿಗೆ ತಕ್ಷಣಕ್ಕೆ ಕುರ್ಆನ್ನ ಒಂದು ಆಯತ್, ಅಂದರೆ ಒಂದು ವಚನ ನೆನಪಿಗೆ ಬರುತ್ತೆ. ಅದು ಸೂರತು ತೌಬಾದ 119ನೇ ವಚನ. ಇನ್ನಲ್ಲಾಹ ಯುಹಿಬ್ಬು ಸಾದಿಕೀನ್, ಅಂದ್ರೆ ನಿಜವಾಗಿಯೂ ಅಲ್ಲಾಹ್ ಸತ್ಯವಂತರನ್ನು ಪ್ರೀತಿಸುತ್ತಾನೆ. ಆ ಒಂದು ವಾಕ್ಯ ಇದೆಯಲ್ಲ, ಅದು ಅವನ ಮನಸ್ಸಲ್ಲಿದ್ದ ಎಲ್ಲ ಕನ್ಫ್ಯೂಷನ್ ದೂರ ಮಾಡುತ್ತೆ. ಒಂಥರ ಕ್ಲಾರಿಟಿ ಸಿಕ್ಬಿಡುತ್ತೆ. ಯಾವುದು ಸರಿ, ಯಾವುದು ತಪ್ಪು ಅಂತ ಡಿಸೈಡ್ ಮಾಡಿ ಸರಿ ದಾರಿ ಹಿಡಿಯೋಕ್ ಬೇಕಾದ ಧೈರ್ಯ ಬರುತ್ತೆ. ದುಡ್ಡಿಗಿಂತ ಅಲ್ಲಾಹನ ಪ್ರೀತಿ ಗಳಿಸೋದೇ ದೊಡ್ಡದು ಅನ್ನೋ ಅರಿವು ಅವನನ್ನ ಪ್ರಾಮಾಣಿಕವಾಗಿ ನಿಲ್ಲುವಂತೆ ಮಾಡುತ್ತೆ.
ಇದು ಮುಸ್ಲಿಮ್ರ ದೈನಂದಿನ ಜೀವನದಲ್ಲಿ ಕುರ್ಆನ್ನ ಪಾತ್ರ ಎಷ್ಟು ಮುಖ್ಯ ಅನ್ನೋದನ್ನ ತುಂಬಾ ಚೆನ್ನಾಗಿ ತೋರ್ಸುತ್ತೆ. Quran ಬರೀ ಓದುವ ಗ್ರಂಥ ಅಲ್ಲ, ಅದು ಲೈಫಿನ ಪ್ರತಿಯೊಂದು ಸ್ಟೆಪ್ನಲ್ಲೂ, ವಿಶೇಷವಾಗಿ ಇಂಥ ನೈತಿಕ ಗೊಂದಲಗಳಿದ್ದಾಗ ಗೈಡ್ ಮಾಡುವ ಲೈಟ್ ಹೌಸ್ ಇದ್ದಾಗೆ. ನೀವ್ ಹೇಳಿದ ಆಯಾತ್, ನಿಜವಾಗಿಯೂ ಅಲ್ಲಾಹ್ ಸತ್ಯವಂತರನ್ನು ಪ್ರೀತಿಸುತ್ತಾನೆ, ಇದರಲ್ಲಿ ತುಂಬಾ ಆಳವಾದ ಅರ್ಥ ಇದೆ ನೋಡಿ. ಇದು ಬರೀ ಸತ್ಯ ಹೇಳಿ ಅಂತ ಆಜ್ಞೆ ಮಾಡೋದಲ್ಲ, ಅದೊಂದು ಭರವಸೆ, ಒಂದು ಪ್ರೋತ್ಸಾಹ. ಸತ್ಯದ ದಾರಿಯಲ್ಲಿ ನಡೆದರೆ ಸೃಷ್ಟಿಕರ್ತನ ಪ್ರೀತಿ ಸಿಗುತ್ತೆ, ಅವನ ಮೆಚ್ಚುಗೆ ಸಿಗುತ್ತೆ ಅನ್ನೋ ಒಂದು ವಾಗ್ದಾನ. ಇದು ಸತ್ಯವನ್ನ ಪಾಲಿಸೋಕೆ ದೊಡ್ಡ ಮೋಟಿವೇಶನ್ ಆಗುತ್ತೆ. ಅಷ್ಟೇ ಅಲ್ಲ, ಅಲ್ಲಾಹ್ನ ಹೆಸರುಗಳಲ್ಲಿ ಅಲ್ ಹಕ್ ಅಂದ್ರೆ ಸತ್ಯ ಅನ್ನೋದು ಕೂಡ ಒಂದು. ಹಾಗಾಗಿ ಸತ್ಯವನ್ನ ಪ್ರೀತಿಸೋದು ಆತನ ಸ್ವಭಾವ ಕೂಡ.
ಹೌದು, ಅದು ಬಹಳ ಇಂಪಾರ್ಟೆಂಟ್ ಪಾಯಿಂಟ್. ಸೊ ಕುರಾನ್ನಿಂದ ಈ ಕ್ಲಾರಿಟಿ ಸಿಕ್ಕಿದ್ಮೇಲೆ ಹಸನ್ ಏನ್ ಮಾಡ್ದ? ಅವನು ಆ ಎಕ್ಸ್ಟ್ರಾ ಬಂದಿದ್ದ ದುಡ್ಡನ್ನ ತುಂಬಾ ಸೇಫಾಗಿ ಇಟ್ಕೊಂಡ. ಆಮೇಲೆ ವ್ಯಾಪಾರಿ ವಾಪಸ್ ಅಂಗಡಿಗೆ ಬಂದಾಗ ಹಸನ್ ಅವನತ್ರ ಹೋಗಿ ನಡೆದಿದ್ದನ್ನೆಲ್ಲ ವಿನಯದಿಂದ ಹೇಳಿ ಆ 1000 ರೂಪಾಯಿಯನ್ನ ವಾಪಸ್ ಕೊಟ್ಟ. ಅವನು ಹೇಳಿಂಟು ಸಿಂಪಲ್ ಆಗಿ, ಮಾಲೀಕ್ರೆ, ಈ ಹಣ ಒಬ್ಬ ಗ್ರಾಹಕರು ತಪ್ಪಾಗಿ ಜಾಸ್ತಿ ಕೊಟ್ಟು ಹೋಗಿದ್ರು ಅಂತ. ಇದನ್ನ ಕೇಳಿ ಆ ವ್ಯಾಪಾರಿಗೆ ಮೊದಲು ನಂಬೋಕಾಗ್ಲಿಲ್ವಂತೆ, ಆಶ್ಚರ್ಯ ಆಯ್ತು. ಬಹುಶಃ ಇಂಥ ಒಂದು ಪ್ರಾಮಾಣಿಕತೆಯನ್ನ ಅವನು ಆ ಕಾಲದಲ್ಲಿ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ವೇನೋ. ಅವನು ತುಂಬಾ ಇಂಪ್ರೆಸ್ ಆಗಿ ಮೆಚ್ಚುಗೆಯಿಂದ ಹೇಳ್ದ, ಈ ಕಾಲದಲ್ಲಿ ಯಾರೂ ಹೀಗೆ ಸತ್ಯ ಹೇಳ್ತಾರೆ, ಹಸನ್, ನಿನ್ನ ಪ್ರಾಮಾಣಿಕತೆ ನಂಗೆ ಬಹಳ ಇಷ್ಟ ಆಯ್ತು ಅಂತ.
ಈ ಮಾತುಗಳು ಆ ಕಾಲದ ಸೋಷಿಯಲ್ ಕಂಡೀಷನ್ ಬಗ್ಗೆನೂ ಸ್ವಲ್ಪ ಹೇಳುತ್ತೆ. ಜೊತೆಗೆ ಹಸನ್ ನಡತೆ ಎಷ್ಟು ವಿಶೇಷವಾಗಿತ್ತು ಅಂತನೂ ತೋರಿಸುತ್ತೆ.
ಇಲ್ನೋಡಿ, ಪ್ರಾಮಾಣಿಕತೆಗೆ ತಕ್ಷಣಕ್ಕೆ ಸಿಗೋ ಒಂದು ಎಫೆಕ್ಟ್ ಕಾಣ್ತಿದೆ. ಅದು ಸಮಾಜದಲ್ಲಿ ಗೌರವ ತಂದ್ಕೊಡುತ್ತೆ. ಹಸನ್ನ ಈ ಕೆಲಸ ಅವನಿಗೆ ಬರೀ ಒಳಗಿನ ಸಮಾಧಾನ ಕೊಡ್ಲಿಲ್ಲ, ಅದು ಅವನ ಯಜಮಾನನ ದೃಷ್ಟಿಯಲ್ಲಿ ಅವನ ವ್ಯಾಲ್ಯೂ ಹೆಚ್ಚಿಸಿತೋ, ಅವನ ಮೇಲೆ ನಂಬಿಕೆ ಜಾಸ್ತಿ ಮಾಡ್ತು. ಇದು ಏನ್ ತೋರ್ಸುತ್ತೆ ಅಂದ್ರೆ, ಒಳ್ಳೆಯ ಗುಣಗಳು ಬರೀ ಧಾರ್ಮಿಕವಾಗಿ ಪುಣ್ಯದ ಕೆಲಸ ಅಷ್ಟೇ ಅಲ್ಲ, ಅವು ನಮ್ಮ ಪ್ರಾಕ್ಟಿಕಲ್ ಲೈಫ್ನಲ್ಲೂ ಬಿಸ್ನೆಸ್ನಲ್ಲೂ ತುಂಬಾ ವ್ಯಾಲ್ಯೂಬಲ್. ಪ್ರಾಮಾಣಿಕತೆ ನಂಬಿಕೆಯನ್ನು ಹುಟ್ಟಿಸುತ್ತೆ ಅಲ್ವಾ? ನಂಬಿಕೆ ಯಾವುದೇ ಸಂಬಂಧಕ್ಕೆ, ಯಾವುದೇ ವ್ಯವಹಾರಕ್ಕೆ ಬೇಸಿಕ್ ಫೌಂಡೇಶನ್. ಇಸ್ಲಾಮಲ್ಲಿ ಅದ್ಲ್ ಅಂದ್ರೆ ನ್ಯಾಯಸ್ಥಾಪನೆ ಅಂತಾರಲ್ಲ, ಅದಕ್ಕೂ ಸತ್ಯ ಹೇಳೋದು ತುಂಬಾ ಮುಖ್ಯ.
ಈ ಕಥೆ ಕುರಾನಿನ ಗೈಡೆನ್ಸ್ ಜೊತೆಗೆ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಹದೀಸ್ಗರ, ಅಂದ್ರೆ ಅವರ ಮಾತುಗಳು, ಅವರ ನಡವಳಿಕೆಗಳ ಪ್ರಾಮುಖ್ಯತೆಯನ್ನು ಹೇಳುತ್ತೆ. ಕಥೆಯಲ್ಲಿ ಒಂದು ತುಂಬ ಫೇಮಸ್ ಆದ ಹದೀಸಿನ ಉಲ್ಲೇಖ ಇದೆ. ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಹೇಳಿದ್ದಾರೆ, ನಿಶ್ಚಯವಾಗಿಯೂ ಸತ್ಯವು ಪುಣ್ಯದ ಬಿರ್ ಕಡೆಗೆ ಮಾರ್ಗದರ್ಶನ ನೀಡುತ್ತದೆ ಮತ್ತು ಪುಣ್ಯವು ಸ್ವರ್ಗಕ್ಕೆ ಜನ್ನತ್ ಕೊಂಡೊಯ್ಯುತ್ತದೆ. ಇದು ತುಂಬಾ ನಂಬಿಕೆಗೆ ಅರ್ಹವಾದ ಹದೀಸ್ ಗ್ರಂಥಗಳಲ್ಲಿ ದಾಖಲಾಗಿದೆ. ಹಸನ್ನ ಆ ಪ್ರಾಮಾಣಿಕವಾದ ಕೆಲಸ ಇದೆಯಲ್ಲ, ಅದು ಈ ಪ್ರವಾದಿ ವಾಣಿಗೆ ಒಂದು ಲೈವ್ ಎಕ್ಸಾಂಪಲ್ ತರ ಕಾಣಿಸ್ತೆ. ಅವನು ಸತ್ಯದ ದಾರಿಯನ್ನ ಆಯ್ಕೆ ಮಾಡಿದ್ದು ಅವನನ್ನ ಒಳ್ಳೆತನದ ಕಡೆಗೆ ಕರ್ಕೊಂಡೋಯ್ತು. ಈ ಹದೀಸ್ ಪ್ರಕಾರ ಆ ಒಳ್ಳೆತನ ಕೊನೆಗೆ ಸ್ವರ್ಗಕ್ಕೆ ದಾರಿಯಾಗತ್ತೆ.
ನೀವು ಕರೆಕ್ಟಾಗಿ ಹೇಳಿದ್ರಿ. ಇದು ಇಸ್ಲಾಂನಲ್ಲಿ Quran ಜೊತೆಗೆ ಸುನ್ನತ್ನ, ಅಂದ್ರೆ ಪ್ರವಾದಿಯವರ ಮಾತು ಮತ್ತು ಆಚರಣೆಗಳ ಹದೀಸ್ನಲ್ಲಿಯೋ ಹಾಗೆ ಸ್ಥಾನವನ್ನ ತೋರಿಸುತ್ತೆ. ಪ್ರವಾದಿಯವರ ಜೀವನ, ಅವರ ಬೋಧನೆಗಳು, ಕುರಾನ್ನ ಮೆಸೇಜ್ಗಳನ್ನ ಹೇಗೆ ಅರ್ಥ ಮಾಡ್ಕೋಬೇಕು, ಹೇಗೆ ಜೀವನದಲ್ಲಿ ಅಳವಡಿಸ್ಬೇಕು ಅನ್ನೋದಕ್ಕೆ ಪ್ರಾಕ್ಟಿಕಲ್ ಗೈಡೆನ್ಸ್ ಕೊಡುತ್ತೆ. ಈ ಹದೀಸ್ ಇದೆಯಲ್ಲ, ಇದು ತುಂಬಾ ಡೀಪ್ ಆಗಿದೆ. ಇದು ಹೇಳೋದು ಸತ್ಯ ಬರೀ ಈ ಲೋಕದ ಕಷ್ಟದಿಂದ ಪಾರು ಮಾಡೋದಲ್ಲ ಅಥವಾ ತಕ್ಷಣಕ್ಕೆ ಲಾಭ ತರೋದಲ್ಲ, ಅದು ವ್ಯಕ್ತಿಯನ್ನ ಬಿರ್ ಕಡೆಗೆ ಕೊಂಡೊಯ್ಯುತ್ತೆ. ಬಿರ್ ಅಂದ್ರೆ ಕಂಪ್ಲೀಟ್ ಒಳ್ಳೆತನ, ಪುಣ್ಯಶೀಲತೆ. ಆ ಬಿರ್ ಅನ್ನೋದು ಕೊನೆಗೆ ಪರಲೋಕದ ಯಶಸ್ಸಿಗೆ, ಅಂದ್ರೆ ಜನ್ನತ್ಗೆ ದಾರಿ ಮಾಡ್ಕೊಡುತ್ತೆ. ಇದೇ ಹದೀಸ್ನ ಮುಂದುವರೆದ ಭಾಗದಲ್ಲಿ ಸುಳ್ಳು ಹೇಳೋದು ಫುಜೂರ್, ಅಂದ್ರೆ ಪಾಪದ ಕೆಲ್ಸಕ್ಕೆ ದಾರಿ ಮಾಡುತ್ತೆ, ಅದು ನರಕಕ್ಕೆ ಕೊಂಡೊಯ್ಯುತ್ತೆ ಅನ್ನೋ ವಾರ್ನಿಂಗ್ ಕೂಡ ಇದೆ. ಹಾಗಾಗಿ ಇಸ್ಲಾಮಿನ ಪ್ರಕಾರ ಸತ್ಯದ ದಾರಿ ಬರೀ ಒಂದು ಮೋರಲ್ ಚಾಯ್ಸ್ ಅಲ್ಲ, ಅದು ಮೋಕ್ಷದ ದಾರಿ ಕೂಡ.
ಕಥೆಯ ಮುಂದಿನ ಭಾಗದಲ್ಲಿ ಹಸನ್ನ ಆ ಒಂದು ಪ್ರಾಮಾಣಿಕ ಘಟನೆ ಅವನ ಲೈಫ್ ಮೇಲೆ ಮತ್ತೆ ಅವನ ಸುತ್ತಮುತ್ತಲಿನವ್ರ ಮೇಲೆ ಹೇಗೆ ಲಾಂಗ್ ಟರ್ಮ್ ಎಫೆಕ್ಟ್ ಮಾಡ್ತು ಅಂತ ಹೇಳಿದ್ದಾರೆ. ಅವನು ಆ ಘಟನೆ ನಂತರನೂ ಜೀವನ ಪೂರ್ತಿ ಅದೇ ಪ್ರಾಮಾಣಿಕ ದಾರಿಯಲ್ಲೇ ನಡೆದಾನಂತೆ. ಅವನ ಸತ್ಯ ಹೇಳೋ ಗುಣದ ಬಗ್ಗೆ ಎಲ್ಲರಿಗೂ ಗೊತ್ತಾಯಿತು. ಎಷ್ಟರ ಮಟ್ಟಿಗೆ ಅಂದ್ರೆ ಜನ ಅವನನ್ನ ತುಂಬಾ ಪ್ರೀತಿ ಗೌರವದಿಂದ ಸತ್ಯದ ಹಸನ್, ಹಸನ್ ಅಸ್ಸಾದಿಕ್ ಅಂತಾನೆ ಕರೆಯೋಕ್ ಶುರು ಮಾಡಿದ್ರು. ಅಷ್ಟೇ ಅಲ್ಲ, ಅವನ ಈ ಸ್ಥಿರವಾದ ಪ್ರಾಮಾಣಿಕತೆಯಿಂದ ಇನ್ಸ್ಪೈರ್ ಆಗಿ ಆ ಊರಿನ ಬೇರೆ ಕೆಲವು ವ್ಯಾಪಾರಿಗಳು ತಮ್ಮ ಬಿಸ್ನೆಸ್ನಲ್ಲಿ ಹೆಚ್ಚು ಪ್ರಾಮಾಣಿಕಳಾಗಿರೋಕೆ ಟ್ರೈ ಮಾಡಿದ್ರು ಅಂತನೂ ಕತೆ ಹೇಳುತ್ತೆ.
ಇದು ಒಬ್ಬ ವ್ಯಕ್ತಿಯ ಒಳ್ಳೆಯತನ ಹೇಗೆ ಬೇರೆಯವರಿಗೂ ಸ್ಫೂರ್ತಿ ಕೊಟ್ಟು ಸಮಾಜದಲ್ಲಿ ಪಾಸಿಟಿವ್ ಚೇಂಜ್ ತರ್ಬೋದು ಅನ್ನೋದನ್ನ ತೋರಿಸುತ್ತೆ. ಕಥೆಯ ಕೊನೆಯಲ್ಲಿ ಕೆಲವು ಮೇನ್ ಲೆಸನ್ಸ್ ಕೊಟ್ಟಿದ್ದಾರೆ. ಸತ್ಯಕ್ಕೆ ಯಾವಾಗ್ಲೂ ಜಯ, ಅಲ್ಲಾಹ್ ಸತ್ಯವಂತರನ್ನ ಪ್ರೀತಿಸ್ತಾನೆ, ಸತ್ಯ ಹೇಳೋದು ಸ್ವರ್ಗಕ್ಕೆ ದಾರಿ ಮತ್ತು ಸುಳ್ಳು ಹೇಳಿದ್ರೆ ಟೆಂಪರರಿ ಲಾಭ ಸಿಗ್ಬೋದು, ಆದರೆ ಕೊನೆಗೆ ನಾಶ ಆಗುತ್ತೆ ಅಂತ.
ಹೌದು, ಇದು ಒಬ್ಬ ವ್ಯಕ್ತಿಯ ಒಳ್ಳೆಯ ಗುಣಗಳು ಬರೀ ಅವನ ಪರ್ಸನಲ್ ಡೆವಲಪ್ಮೆಂಟ್ಗೆ ಸೀಮಿತ ಆಗದೆ ಇಡೀ ಕಮ್ಯುನಿಟಿ ಮೇಲೆ ಹೇಗೆ ಪಾಸಿಟಿವ್ ಪ್ರಭಾವ ಬೀರಬಹುದು ಅನ್ನೋದಕ್ಕೆ ಒಂದು ಒಳ್ಳೆ ಉದಾಹರಣೆ. ಸತ್ಯದ ಹಸನ್ ಅನ್ನೋ ಹೆಸರಿದೆಯಲ್ಲ, ಅದು ಬರೀ ಒಂದು ನಿಕ್ನೇಮ್ ಅಲ್ಲ, ಅದು ಅವನ ಕ್ಯಾರೆಕ್ಟರ್ಗೆ, ಅವನ ನೈತಿಕ ನಿಲುವಿಗೆ ಸಮಾಜ ಕೊಟ್ಟ ಒಂದು ದೊಡ್ಡ ರೆಸ್ಪೆಕ್ಟ್. ಸಮಾಜದಲ್ಲಿ ಇಂಥ ಆದರ್ಶ ವ್ಯಕ್ತಿಗಳು ಯಾವಾಗ್ಲೂ ಸ್ಫೂರ್ತಿ ಕೊಡ್ತಾರೆ. ಪ್ರಾಮಾಣಿಕತೆ, ಸತ್ಯಸಂಧತೆ ಅನ್ನೋದು ಎಲ್ರಿಗೂ ಇಷ್ಟ ಆಗೋ ಗುಣಗರೆ. ಆದ್ರೆ ಈ ಕಥೆ ಅದನ್ನ ಇಸ್ಲಾಮಿಕ್ ಫ್ರೇಮ್ವರ್ಕ್ನಲ್ಲಿ ಹೇಗೆ ನೋಡ್ತಾರೆ ಅಂತ ಸ್ಪಷ್ಟಪಡಿಸುತ್ತೆ. ಇಲ್ಲಿ ಪ್ರಾಮಾಣಿಕತೆಗೆ ಮೂಲ ಕಾರಣ ಬರೀ ಸಮಾಜದ ಮೆಚ್ಚುಗೆ ಅಲ್ಲ, ಬದಲಾಗಿ ಅಲ್ಲಾಹ್ ಮೇಲಿನ ನಂಬಿಕೆ, ಅವನ ಪ್ರೀತಿ ಗಳಿಸೋ ಆಸೆ ಮತ್ತೆ ತಕ್ವ, ಅವನಿಗೆ ನಾನು ಜವಾಬ್ದಾರ ಅನ್ನೋ ಪ್ರಜ್ಞೆ. ಇದು ಈ ಮೌಲ್ಯಗಳನ್ನ ಪಾಲಿಸೋಕೆ ಒಂದು ಆಳವಾದ ಸ್ಪಿರಿಚುವಲ್ ಡೈಮೆನ್ಷನ್ ಕೊಡುತ್ತೆ.
ಒಟ್ನಲ್ಲಿ ಪ್ರಾಮಾಣಿಕ ಮುಸ್ಲಿಂ ಅನ್ನೋ ಈ ಕಥೆಯ ಮೂಲಕ ಪ್ರಾಮಾಣಿಕತೆಯ ನಿಜವಾದ ಅರ್ಥ ಏನು, ನಂಬಿಕೆಯ ಪಾತ್ರ ಏನು, ಮತ್ತೆ ಕಷ್ಟ ಬಂದಾಗ ಧರ್ಮಗ್ರಂಥಗಳು ಅಂದ್ರೆ Quran ಮತ್ತು ಹದೀಸ್ ಹೇಗೆ ದಾರಿ ತೋರಿಸುತ್ತೆ ಅನ್ನೋದರ ಬಗ್ಗೆ ನಾವಿವತ್ತು ಸ್ವಲ್ಪ ಯೋಚನೆ ಮಾಡಿದ್ದೇವೆ. ಹಸನ್ನ ಕಥೆ ನೋಡಕ್ಕೆ ಸಿಂಪಲ್ ಆಗಿ ಕಂಡ್ರು ಸತ್ಯನಿಷ್ಠೆಯ ಪವರ್ ಎಷ್ಟು ದೊಡ್ಡದು, ಅದರ ಪರಿಣಾಮಗಳು ಎಷ್ಟು ದೂರ ಹೋಗುತ್ತೆ ಅನ್ನೋದನ್ನ ಮನಸ್ಸಿಗೆ ತಟ್ಟೋ ಹಾಗೆ ಹೇಳುತ್ತೆ.
ಹೌದು, ಕೊನೆಗೆ ಈ ಕಥೆಯ ಸಂದೇಶ ತುಂಬಾ ಕ್ಲಿಯರ್ ಮತ್ತು ಪವರ್ಫುಲ್ ಆಗಿದೆ. ನಾವೆಲ್ಲರೂ ನಮ್ಮ ಜೀವನದಲ್ಲಿ ಹಸನ್ ಥರ ಸತ್ಯವಂತರಾಗಿ, ಪ್ರಾಮಾಣಿಕರಾಗಿ ಬದುಕೋಕೆ ಪ್ರಯತ್ನ ಪಡಬೇಕು. ಕಥೆಯ ಕೊನೆಯಲ್ಲಿ ಹೇಳಿದ ಹಾಗೆ Quran ನ ಬೆಳಕಿನಲ್ಲಿ ಜೀವನ ನಡೆಸೋದು ಅಂದ್ರೆ ಪ್ರತಿ ಕೆಲಸದಲ್ಲೂ ಅಲ್ಲಾಹಿನ ಭಯ ಮತ್ತು ಸತ್ಯತೆಯ ನಂಬಿಕೆ ಇರಬೇಕು. ಇದು ಬರೀ ದೊಡ್ಡ ದೊಡ್ಡ ವ್ಯವಹಾರಗಳಿಗೆ, ಇಂಪಾರ್ಟೆಂಟ್ ನಿರ್ಧಾರಗಳಿಗೆ ಮಾತ್ರ ಅಲ್ಲ, ನಮ್ಮ ದಿನನಿತ್ಯದ ಜೀವನದ ಪ್ರತಿಯೊಂದು ಸಣ್ಣ ಪುಟ್ಟ ವಿಷಯಕ್ಕೂ ಮಾತುಕತೆಗೂ ಅಪ್ಲೈ ಆಗುತ್ತೆ.
ಈ ಚರ್ಚೆಯನ್ನ ಮುಗಿಸೋ ಮುಂಚೆ ಕೇಳುಗರು ತಮ್ಮಷ್ಟಿಗೆ ಯೋಚನೆ ಮಾಡೋಕೆ ಒಂದು ಪ್ರಶ್ನೆ. ಹಸನ್ಗೆ ಬಂದ ಹಾಗೆ ದೊಡ್ಡ ಪರೀಕ್ಷೆಗಳು ನಮ್ಮ ಲೈಫಲ್ಲಿ ಬರದೇ ಇರ್ಬೋದು. ಆದರೆ ದಿನನಿತ್ಯದ ಜೀವನದಲ್ಲಿ ಬರೋ ಸಣ್ಣ ಸಣ್ಣ ಸಂದರ್ಭಗಳಲ್ಲಿ ಯಾರೂ ನೋಡ್ತಾ ಇಲ್ಲ ಅನ್ಸ್ದಾಗ ಕೂಡ ಸತತವಾಗಿ ಸತ್ಯವನ್ನೇ ಆಯ್ಕೆ ಮಾಡ್ಕೊಳ್ಳೋದು, ಪ್ರಾಮಾಣಿಕವಾಗಿ ಇರೋದು ಒಬ್ಬರ ವ್ಯಕ್ತಿತ್ವವನ್ನ ಲಾಂಗ್ ರನ್ನಲ್ಲಿ ಹೇಗೆ ರೂಪಿಸಬಹುದು ಮತ್ತು ಹಸನಿನ ಕಥೆಯಲ್ಲಿ ನೋಡಿದ ಹಾಗೆ ಅಂತಹ ಸ್ಥಿರವಾದ ಸಣ್ಣ ಸಣ್ಣ ಪ್ರಾಮಾಣಿಕ ನಡವಳಿಕೆಗಳು ನಮ್ಮ ಸುತ್ತಿನ ಸಮಾಜದ ಮೇಲೆ, ನಮ್ಮ ಫ್ಯಾಮಿಲಿ, ಫ್ರೆಂಡ್ಸ್, ಕೆಲಸದ ಜಾಗದಲ್ಲಿ ಯಾವ ರೀತಿ ಪಾಸಿಟಿವ್, ಬಹುಶಃ ನಾವು ಎಕ್ಸ್ಪೆಕ್ಟ್ ಮಾಡದ ಪ್ರಭಾವ ಬೀರಬಹುದು, ಇದರ ಬಗ್ಗೆ ಸ್ವಲ್ಪ ಯೋಚಿಸಬಹುದು.